ನೀವು ಧರ್ಮಸ್ಥಳಕ್ಕೆ ಏನು ರ್ಯಾಲಿ ಹೋಗ್ತೀರೋಸ್ಕರ ಹೋಗ್ತಾ ಇದ್ದಾರೆ ನಾಳೆ ಅಂದ್ರೆ ಶನಿವಾರ ಬೆಳಿಗ್ಗೆ ಆರು ಗಂಟೆಗೆ ಎಲ್ಲ ನೈಸ್ ರೋಡ್ ಜಂಕ್ಷನ್ ಹತ್ರ ಗ್ಯಾದರ್ ಆಗಿ ಮಾತಾಡ್ತು ಧರ್ಮಸ್ಥಳಕ್ಕೆ ಸುಮಾರು ಒಂದು ಇನ್ನೂರು ಇನ್ನೂರ ಐವತ್ತು ಬ್ಯಾಲಿ ಅಂತ ಅನ್ಕೊಂಡಿದ್ರು ಜಾಸ್ತಿನೂ ನಾವು ಆಗ್ಬೋದು ಹೇಳಕ್ಕಾಗಲ್ಲ ಹಲವಾರು ಜನ ಅಡ್ವೊಕೇಟ್ಗಳು ಧರ್ಮಸ್ಥಳದ ಭಕ್ತಿರ್ತಕ್ಕಂಥ ಮಂಜುನಾಥನಲ್ಲಿ ಭಕ್ತಿರ್ತಕ್ಕಂಥ ಹಲವಾರು ಜನ ವಾಲಂಟಿಯರ್ಲಿ ಬರ್ತಾ ಇದ್ದಾರೆ ಇನ್ನ ಬೇರೆ ಕೆಲವೊಂದು ನಮ್ಮ ಕೆಲವೊಂದು ಸಂಘಟನೆ ನಿಮ್ಗೆ ಜಯ ಕರ್ನಾಟಕ ಆರ್ಗನೈಸೇಷನ್ ಬಿ ಎನ್ ಶಕ್ತೀಸ್ ಅಂತ ರಾಜ್ಯಾಧ್ಯಕ್ಷ ಅವರು ಕಡೆಯವರು ಸೊ ಇನ್ನ ಮುತ್ತಪ್ರೆಯವರು ಆರ್ಗನೈಸೇಷನ್ ಅವರು ಕೂಡ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇದಾರೆ ಅವರು ಕೂಡ ಹಲವಾರು ಕಾರ್ಗಳಲ್ಲಿ ಅವರು ಕೂಡ ಬರ್ತಾ ಇದಾರೆ ಸೊ ಹೀಗೆ ಹಲವಾರು ಜನ ಹಾಸನ ಅಡ್ವೇಟ್ಸ್ ಇನ್ನ ತುಂಬಾ ಜನ ನಾವು ನಿಮ್ ಜೊತೆ ಬರ್ತೀವಿ ಅಂತೆಲ್ಲ ಅವರು ಕೂಡ ಅಲ್ಲಿಂದನೂ ಒಂದ್ ಮೂವತ್ ನಲ್ವತ್ತು ಕಾರ್ ಅವರು ಕೂಡ ಜಾಯಿನ್ ಆಗ್ತಾ ಇದ್ದಾರೆ ಸೊ ಹೀಗೆ ಯಾಕಂದ್ರೆ ಇದು ಹೋಗ್ತಾ ಇರ್ತಕ್ಕಂಥದ್ದು ನಮ್ಗೆ ರ್ಯಾಲಿ ಹೋಗೋದು ಏನಿಗೆ ಹೋಗೋದಿನ್ ಬರೋದು ಅಂತ ಅಲ್ಲ ಅದೊಂದು ಸಂದೇಶ ಏನಂದ್ರೆ ಧರ್ಮಸ್ಥಳದ ಜೊತೆಗೆ ಇದ್ದೀವಿ ಅನ್ನೋದು ಒಂದು ಸಂದೇಶ ನಮ್ಮ ಧರ್ಮದ ಜೊತೆಗೆ ಇದ್ದೀವಿ ನಾವ್ ಯಾವತ್ತೂ ಬಿಟ್ಕೊಡಲ್ಲ ಕಳಂಕ ಬರೋದಕ್ಕೆ ನಾವು ಬಿಡಲ್ಲ ಅನ್ನೋ ಒಂದು ಸಂದೇಶನ ರವಾನಿಸ್ಬೇಕು ಅನ್ನೋದು ಒಂದು ಮತ್ತೆ ಮುಖ್ಯವಾದ ಉದ್ದೇಶ ಸ್ವತಂತ್ರ ಹೋರಾಟದ ಸಮೇತ ಮುಂಚೂಣಿಯಲ್ಲಿ ನಾಳೆ ಇದೆ ನಮ್ಮ ಧರ್ಮ ನಮ್ಮ ಇವತ್ತು ಕೂಡ ನಮ್ಮ ಅಡ್ವೊಕೇಟ್ಸ್ಗಳು ನಾವು ಕನ್ನಡದ ಪರ ಹೋರಾಟಗಳು ಮಾಡಿದೀವಿ ರೈತರ ಪರ ಹೋರಾಟ ಮಾಡಿದಿವಿಗನಿಕಲ್ ಪರ ಹೋರಾಟ ಮಾಡಿದೀವಿ ಮಹದಾಯಿ ಹೋರಾಟ ಮಾಡಿದೀವಿ ವಕೀಲರಿ ಯಾವಾಗನ ತೊಂದರೆ ಆಗಲಿ ಅವಾಗ ಹೋರಾಟ ಮಾಡಿರ್ಲಿದೆ ಅಂತದ್ದು ಇವತ್ತು ನಮ್ಮ ಧರ್ಮಕ್ಕೆ ತೊಂದರೆ ಆಗ್ತಾ ಇದೆ ಇಂಥ ಸಂದರ್ಭದಲ್ಲಿ ಕೂಡ ಇರಬೇಕು ಅಂತ ನಾವೆಲ್ಲ ಒಂದಷ್ಟು ದಿನ ಧರ್ಮ ಧರ್ಮಸ್ಥಳದ ಭಕ್ತರು ನಾವು ಆರ್ಗನೈಸ್ ಮಾಡಿಕೊಂಡು ನಾವ್ ಇವಾಗ ಹೊರಟಿರ್ತಕ್ಕಂಥದ್ದು ಸೊ ಹಾಗಾಗಿ ನಮ್ಮ ಉದ್ದೇಶ ಇಷ್ಟೇ ಧರ್ಮದ ಪರ ಧರ್ಮ ರಕ್ಷತೆ ರಕ್ಷಿತ ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ಆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ ಧರ್ಮವನ್ನು ಉಳಿಸಿಕೊಳ್ಳುವಂಥ ಕೆಲಸ ನಮ್ಮ ಕರ್ತವ್ಯ ಅನ್ನೋದು ನಮ್ಮ ನಮ್ ಕರ್ನಾಟಕ ಧರ್ಮಸ್ಥಳ ಅನ್ನೋದು ನಮ್ಮ ಕರ್ನಾಟಕದ ಅಸ್ಮಿತೆ ನಮ್ಮ ಕರ್ನಾಟಕದ ಒಂದು ಇಡೀ ದೇಶ ನೋಡ್ತಾ ಇದೆ ಪ್ರಪಂಚ ನೋಡ್ತಾ ಇದೆ ಅಂತ ಧರ್ಮಸ್ಥಳದ ಮೇಲೆ ಯಾವುದೇ ಕಳಂಕ ಬರೋದು ಬಿಡಬಾರ್ದು ಆ ಒಂದು ಹೋರಾಟದಲ್ಲಿ ಲಾಯರ್ ಗಳು ಹೋದಾಗ ಅದ್ರ ಇಂಪ್ಯಾಕ್ಟ್ ಬೇರೆ ಇರುತ್ತೆ ಇವತ್ತು ವಕೀಲರುಗಳೇ ನಾವು ಅದ್ರ ಪರವಾಗಿ ನಿಲ್ತೀವಿ ಅಂತಂದಾಗ ಅದ್ರ ಒಂದು ಪ್ರತಿಯೊಬ್ಬರ ಒಂದು ಗಮನ ಸೆಳೆಯುತ್ತೆ ಮತ್ತೆ ಕೆಲವೊಬ್ರು ಏನಂತಾರೆ ಹೋರಾಟದ ನೆಪದಲ್ಲಿ ಧರ್ಮಸ್ಥಳಕ್ಕೆ ಅವಹೇಳನಕಾರಿ ಹೇಳಿಕೆ ಕೊಡೋರ್ಗೂ ಕೂಡ ಒಂದು ಭಯ ಬರುತ್ತೆ ಯಾಕಂದ್ರೆ ನೆಕ್ಸ್ಟ್ ನಾವು ಹೋಗೋದ್ರಿಂದ ಇಡೀ ಕರ್ನಾಟಕದಾದ್ಯಂತ ಎಲ್ಲಾ ಜಿಲ್ಲೆಯ ವಕೀಲರುಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾರೆ ಎಲ್ಲರಿಗೂ ಒಂದು ಅವೇರ್ನೆಸ್ ಬರುತ್ತೆ ಏನೋ ಒಂದು ತಪ್ಪು ಧರ್ಮಸ್ಥಳನ ಟಾರ್ಗೆಟ್ ಮಾಡಿದಾರೆ ಗೊತ್ತಾಗತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ರ್ಯಾಲಿನ ಕಡೆ ಈ ರೀತಿ ನೀವು ಮತ್ತೆ ರಾಜಕಾರಣಿಗಳಿಗೆ ಒಗ್ಗಟ್ಟಾಗಿ ಹೋಗೋದ್ರಿಂದ ನಾವು ರಾಜಕಾರಣಿಗಳೇ ಬೈಕಿಲ್ದ್ರೆ ಬೇರೆ ಅಂದ್ರೆ ನೀವೆಲ್ಲ ಈ ರೀತಿ ನೀವ್ ಆಗ್ಬಹುದು ಅಥವಾ ಅವ್ರಾಗಬಹುದು ಸಬ್ಸಬ್ರೇಟ್ ಹೋಗೋದ್ರಿಂದ ಎಲ್ಲೋ ಒಂದ್ ಕಡೆ ಹೋರಾಟಗಾರರಿಗೆ ಆ ಒಂಥರ ಅದನ್ನ ತಡೆಯುವಂತ ಕೆಲಸ ಆಗುತ್ತಾ ಇಲ್ಲ ಇಲ್ಲ ನೋಡಿ ಹೋರಾಟ ಅವ್ರ ಹೋರಾಟನೇ ಬೇರೆ ಅವ್ರ ಹೋರಾಟ ಸಿ ಮುಚ್ಚೋಗಿರ್ತಕ್ಕಂಥ ಎಲ್ಲ ಆಗೋಗಿರ್ತಕ್ಕಂಥದನ್ನ ಇನ್ನ ಜೀವಂತವಾಗಿ ಮಾಧ್ಯಮಗಳ ಮುಂದೆ ಇಡಬೇಕು ಅಂತ ಹೊರಟಿದ್ದಾರೆ ಅವರು ಸಾಕ್ಷ್ಯಾಧಾರಗಳು ಕೋರ್ಟ್ ಅಲ್ಲಿ ಹೋಗಿ ಫೈಟ್ ಮಾಡ್ಬೇಕು ಅವ್ರು ಸುಮ್ನೆ ಮಾಧ್ಯಮಗಳ ಮುಂದೆ ಕ್ಯಾಮ್ರಾ ಮುಂದೆ ಕಡೆ ಹೋರಾಟ ಜೀವಂತವಾಗಿ ಟ್ರೈ ಮಾಡ್ತಾ ಇದಾರೆ ಅಷ್ಟೇ ಅಂಡ್ ಇವಾಗ ನಡೀತಾ ಇರ್ತಕ್ಕಂಥ ತನಿಖೆ ಏನೊಬ್ಬ ಬುರ್ಡೆ ಮ್ಯಾನ್ ಒಬ್ಬ ಬಂದಿದ್ದಾನೆ ಆ ತನಿಖೆಗೂ ನಾವ್ ಮಾಡ್ತಿರ್ತಕ್ಕಂಥ ಹೋರಾಟಕ್ಕೂ ಖಂಡಿತ ನಾವ್ ಯಾವತ್ತೂ ತೊಂದ್ರೆ ಮಾಡಲ್ಲ ಎಸ್ ಐ ಟಿ ತನಿಖೆ ಅವ್ರು ಏನ್ ಮಾಡ್ತಾ ಇದಾರೆ ಮಾಡಿ ನಮಗೂ ಅವ್ರೂ ಯಾವ್ದೇ ತರ ನಾವ್ ತೊಂದರೆ ಮಾಡಲ್ಲ ಜೊತೆ ಅಟ್ ದ ಸೇಮ್ ಟೈಮ್ ಅದಕ್ಕೆ ನಾವು ಯಾವ್ದೇ ಒಂದು ಅದನ್ನ ತಡೆಯುವಂತ ಕೆಲಸನೂ ನಮ್ಗೆ ಇಲ್ಲ ನಾವ್ ಇಂತರದಿಷ್ಟೇ ಧರ್ಮಸ್ಥಳಕ್ಕೆ ಅಲ್ಲಿನ ಧರ್ಮಾಧಿಕಾರಿಗಳಿಗೆ ಅಪಪ್ರಚಾರ ಮಾಡ್ತೇವಿ ಅದು ಒಳ್ಳೇದಲ್ಲ ಯಾಕಂದ್ರೆ ಅವ್ರು ಮಾಡಿರ್ತಕ್ಕಂಥ ಸೇವೆ ಧರ್ಮಸ್ಥಳದ ಮೇಲೆ ನಾವು ಇಟ್ಟಿರ್ತಕ್ಕಂಥ ಭಕ್ತಿಗೆ ನಮಗೆ ಧಕ್ಕೆ ಆಗುತ್ತೆ ಧರ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗತ್ತೆ ಅನ್ನೋದು ನಮ್ಮ ಉದ್ದೇಶ ಮೇಲೆ ಬೆಳಿಗ್ಗೆ ವಕೀಲರುಗಳು ಹಲವಾರು ಜನ ಹೋಗ್ತಾ ಇದೀವಿ ಇನ್ನೊಂದಷ್ಟು ಜನ ಮಧ್ಯೆ ಮುಖಾಂತರ ಕೂಡ ಒಂದಷ್ಟು ಜನ ನೋಡ್ಬೋದು ಅವ್ರನ್ನು ಕೂಡ ನಾವು ಕೇಳ್ಕೊಳ್ಳೋದಿಷ್ಟೇ ಇದ್ರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ ಒಂದೇ ಭಕ್ತಿ ಇದೆ ಧರ್ಮಸ್ಥಳಕ್ಕೆ ನಾವು ಧ್ವನಿಯಾಗಿ ಹೋಗೋಣ ನ್ಯಾಯವಾದಿಗಳ ನಡೆ ಧರ್ಮಸ್ಥಳದ ಕಡೆ ಅಂತ ನಾವು ಹೋಗ್ತಾ ಇದೀವಿ ನೀವು ಕೂಡ ಧರ್ಮಸ್ಥಳಕ್ಕೆ ಧ್ವನಿಯಾಗಿ ಆ ಮಂಜುನಾಥ ನಿಮ್ಮೆಲ್ಲರ ಧ್ವನಿಯಾಗಿ ಇರ್ತಾನೆ ನಿಮ್ಗೆ ಆಶೀರ್ವಾದ ಮಾಡ್ತಾನೆ ಅಂತ ಆಕ್ಚುಲಿ ನೀವು ಮಾಡ್ತಾ ಇದ್ದೀವಿ ಧರ್ಮ ಧರ್ಮವನ್ನು ರಕ್ಷಣೆ ಮಾಡಕ್ಕೆ ಹೋಗ್ತಾ ಇದೀರಾ ಬಟ್ ಎಲ್ಲೋ ಒಂದ್ ಕಡೆ ಆ ಒಂದು ಕಪ್ಪು ಚುಕ್ಕಿ ಇರೋದನ್ನ ನೀಟಾಗಿ ಇನ್ವೆಸ್ಟಿಗೇಷನ್ ಆಗಿ ಎಲ್ಲ ಒಂದು ಕ್ಲಿಯರ್ ಆದ್ರೆ ಇನ್ನೂ ಒಂದು ಕಳಂಕ ಒಟ್ಟು ಹಾಡ್ತಾ ಇದ್ದಾರಲ್ಲ ನಾವು ಅದ್ ಇನ್ವೆಸ್ಟಿಗೇಷನ್ ಆಗಿ ಅಂತ ತೊಂದರೆ ಅವ್ರ ಇಲ್ಲ ಅವ್ರು ಹೊರಗು ಮಾಡ್ಲಿ ಆದ್ರೆ ಅದು ಯಾವತ್ತೂ ದಾರಿ ತಪ್ಪಾರ್ದು ಅಷ್ಟೇ ಆದ್ರೂ ಕಳಂಕಕ್ಕೆ ಇವಾಗ ಆ ಇನ್ವೆಸ್ಟಿಗೇಷನ್ ಟೈಮ್ ಟೈಮಲ್ಲಿ ಇಲ್ದಿರೋ ಸ್ಟೇಟ್ಮೆಂಟ್ ಗಳು ಕೊಡ್ತಾರೆ ಅವ್ರನ್ನ ಕಂಟ್ರೋಲ್ ತಗೊಳ್ಳುವಂತ ಕೆಲಸ ಎಸ್ ಐ ಟಿ ಕೂಡ ಮಾಡ್ಬೇಕಲ್ಲ ಅದನ್ನ ಅವ್ರು ಮಾಡ್ತಾ ಇಲ್ಲ ಸೊ ಅದಕ್ಕೆ ಏನೋ ಹೇಳೋದು ಅವಹೇಳನಕಾರಿ ಹೇಳಿಕೆಗಳನ್ನ ಕೊಡುವಂತ ಕಂಟ್ರೋಲ್ ತಗೊಳ್ಳಿ ಇನ್ವೆಸ್ಟಿಗೇಷನ್ ಮಾಡಿ ಈಗ ನಿಮ್ಗೆ ಅನಿಸ್ತಿದ್ಯಾ ಈಗ ಒಂದು ಎರಡ ಪಂಥಿ ಬಡ ಪಂಥಿ ಏನು ಆಗಿದೆ ಸೊ ಅವ್ರು ಅನ್ನಿಸ್ತಿದ್ ಪರ್ಸೆಂಟ್ ಟಾರ್ಗೆಟ್ ಮಾಡಿದ್ರು ಅದು ಅದ್ರ ಬಗ್ಗೆ ಡೌಟೇ ಬೇಡ ಅದು ಓಪನ್ ಆಗಿ ಸ್ಟೇಟ್ಮೆಂಟ್ ಗಳು ಕೊಟ್ಟಿದ್ದಾರೆ ಸೊ ಹಂಡ್ರೆಡ್ ಪರ್ಸೆಂಟ್ ಟಾರ್ಗೆಟ್ ಮಾಡಿ ಇಲ್ಲ ಸರ್ ಅವ್ರು ಏನ್ ಹೇಳ್ತಾರೆ ನಾವು ಧರ್ಮಸ್ಥಳನ ಕಾರಣಕ್ಕೂ ಧರ್ಮಸ್ಥಳ ಅಲ್ಲಿ ನಡೆದಿರ್ತಕ್ಕಂಥದಲ್ಲ ಮಾತಾಡುವ ಮಾತಾಡೋ ಇದೆಯಲ್ಲ ಧರ್ಮಸ್ಥಳ ಟಾರ್ಗೆಟ್ ಮಂಜುನಾಥ ಸ್ವಾಮಿ ಟಾರ್ಗೆಟ್ ವೀರೇಂದ್ರ ಟಾರ್ಗೆಟ್ ಕೃತ್ಯಗಳು ನಡೆದಿರೋದು ಕೃತ್ಯಗಳ ಮೇಲೆ ನಿಮ್ ಒಂದು ಆಪಾದನೆ ಇರೋದಾದ್ರೆ ನೀವು ವ್ಯವಸ್ಥೆನ ನೀವು ದೂರ ಪೊಲೀಸ್ನವ್ರನ್ನ ಕ್ವಶನ್ ಮಾಡಿ ಅಲ್ಲಿನ ಲೋಕಲ್ ಆಡಳಿತ ಏನಿರ್ತಾರೆ ಪಂಚಾಯತ್ ಅವ್ರನ್ನ ಕ್ವಶನ್ ಮಾಡ್ರಿ ಅದನ್ನ ಬಿಟ್ಟು ಧರ್ಮಸ್ಥಳ ಹಾಕಿರ್ತೀವಿ ಅವ್ರಿಗೂ ಅದು ಅಲ್ಲ ಸಿ ಕರ್ನಾಟಕದಲ್ಲಿ ಏನೇ ನಡೀತಿರೋದಕ್ಕೆ ಮುಖ್ಯಮಂತ್ರಿ ಕಾರಣ ಅಲ್ಲ ಬೆಂಗಳೂರಲ್ಲಿ ಏನೋ ನಡೀತಾ ಮೇಯರ್ ಕಾರಣ ಅಲ್ಲ ಸಿ ಅಥವಾ ಒಂದು ಯಾವುದೋ ಕಾನ್ಸ್ಟಿಟ್ಯೂನ್ಸಿ ಏನೋ ನಡೆದಕ್ಕೆ ಅಲ್ಲಿನ ಎಮ್ ಎಲ್ ಎ ಕಾರಣ ಅಲ್ಲ ಸಿ ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಸುತ್ತಮುತ್ತ ಏನೋ ಒಂದು ಘಟನೆ ನಡೆದಕ್ಕೆಲ್ಲ ಧರ್ಮಸ್ಥಳದವ್ರು ನಾವು ಹೊಣೆ ಮಾಡಬಾರ್ದು ಸೊ ಹಂಗಾಗಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇರೋದ್ರಿಂದ ನೀವು ಅವ್ರನ್ನ ಹೊಣೆ ಮಾಡ್ತಾ ಇದ್ದೀರಾ ಸೊ ಹಂಗಾಗಿ ತಪ್ಪು ನಿಮ್ಗೆ ಏನೇ ಕ್ವಶನ್ ಮಾಡಿದ್ರು ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಪೊಲೀಸ್ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡಿ ಅದನ್ನ ಬಿಟ್ಬಿಟ್ಟು ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ಬರೋತರ ಅಲ್ಲಿನ ಧರ್ಮಾಧಿಕಾರಿಗಳು ಕಪ್ಪು ಚುಕ್ಕೆ ಬರೋತರ ಅಲ್ಲಿನ ಅವ್ರು ಮಾಡಿರ್ತಕ್ಕಂಥ ಸೇವೆಗಳಲ್ಲಿ ಅರ್ಧ ಸೇವೆ ಅಲ್ಲ ಅವ್ರ ಒಂದು ಪರ್ಸೆಂಟ್ ಸೇವೆ ಸರ್ಕಾರ ಕೂಡ ಮಾಡೋಕ್ಕಾಗಲ್ಲ ಅಷ್ಟು ಸೇವೆ ಮಾಡಿ ಸೊ ಹಂಗಾಗಿ ನೋಡಿ ಮಾತಾಡಬೇಕು ಅದಕ್ಕೆ ಅವಹೇಳನಕಾರಿ ಹೇಳಿಕೆಗಳನ್ನ ಕೊಡೋದು ಅದಕ್ಕೆ ತೊಂದರೆ ಮಾಡುವಂತ ಕೆಲಸ ಮಾಡಬಾರ್ದು ನಮ್ಮ ಧಾರ್ಮಿಕ ಭಾವನೆಗಳಿಗೆ ರಜೆ ಮಾಡಬಾರ ಈಗ ಅದಕ್ಕೆ ಇವರು ಮಹೇಶ್ ತಿಂಡೋಡಿ ಅವರು ಅರೆಸ್ಟ್ ಆದ್ರು ಸೊ ಅದ್ರ ಬಗ್ಗೆ ಅರೆಸ್ಟ್ ಆಗಿದ್ದಾರೆ ಎರಡು ಮೂರು ದಿವಸ ನಾಲ್ಕು ದಿವಸ ಹಾಜ ಅದೇನಾದ್ರೂ ಅದೇನಂತ ದೊಡ್ಡ ಕೇಸ್ ಏನಲ್ಲ ಬರ್ತಾರೆ ಅವ್ರು ತಪ್ಪದು ಅದು ಮಾಡಿರೋದಕ್ಕೆ ತಪ್ಪು ಮುಂದಿನ ದಿನಗಳಲ್ಲಿ ಅದನ್ನ ಮಾಡ್ದಂಗೆ ಅವ್ರ ಹೋರಾಟಗಳು ಏನನ್ನ ಮಾಡ್ಲಿ ಅವಹೇಳನಕಾರಿ ಹೇಳಿಕೆಗಳು ಧರ್ಮಸ್ಥಳದ ಮೇಲೆ ಅಲ್ಲಿ ಧರ್ಮಾಧಿಕಾರಿಗಳ ಮೇಲೆ ಯಾರ್ಮೇಲೆ ಯಾರ ಮೇಲೂ ಕೊಡಬಾರ್ದು ಅವರು ಬಿ ಎಲ್ ಸಂತೋಷ್ ಮೇಲೆ ಹೇಳಿಕೆ ಕೊಟ್ಟರು ಕಾರಣದ ಅದೇ ತರ ಅವಹೇಳನಕಾರಿ ಹೇಳಿಕೆಗಳು ಧರ್ಮಸ್ಥಳದ ಮೇಲೆ ಅಲ್ಲಿ ಧರ್ಮಾಧಿಕಾರಿಗಳ ಮೇಲೆ ಅವಾಗಲೂ ಇದೇ ತರ ಆಕ್ಷನ್ ಪೊಲೀಸ್ನ ತಗೊಳ್ಬೇಕಿತ್ತಲ್ಲ ಸೊ ಇದೆಲ್ಲ ನಮಗೂ ಕೂಡ ಗ್ರೀವಿ ಅನ್ಸಿದೆ ನೋಡೋಣ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಯೋಚನೆ ಅಪಪ್ರಚಾರ ಮಾಡ್ತಾ ಇರೋದಕ್ಕೆ ಏನಾದ್ರು ಫಂಡ್ ಬಂದಿದೆ ಅಂತ ಕೆಲವರು ಹೇಳ್ತಾ ಇದಾರೆ ಬಂದಿರ್ಬೋದು ಫಂಡ್ ಬಂದಿರ್ತಕ್ಕ ಬಂದಿರಬಹುದು ನಿಂತಿರೋರಿಗೆ ಏನೋ ಒಂದು ಫಂಡ್ ಆಗ್ತಿದೆ ಸೊ ಈ ತರ ಪೇಮೆಂಟ್ ಆಗಿದೆ ಅದಕ್ಕೆ ಇವರು ಪರವಾಗಿ ನಿಂತಿದ್ದಾರೆ ಅಂತ ಕೆಲವೊಂದು ಅಪಪ್ರಚಾರಗಳು ಬರ್ತಾ ಇದೆ ಧರ್ಮಸ್ಥಳ ಪರ ನಿಂತಿರೋರಿಗೆ ಭಕ್ತಿ ಅಷ್ಟೇ ಇದೆ ನನ್ನ ಅವೆಲ್ಲ ಯಾವತ್ತಿಗೂ ಇರಲ್ಲ ಧರ್ಮಸ್ಥಳದ ಮೇಲೆ ಭಕ್ತಿ ಇದೆ ಯಾಕಂದ್ರೆ ಅಲ್ಲಿನ ಭಕ್ತರನ್ನ ತಾವು ಅವಮಾನ ಮಾಡಕ್ ಹೋಗ್ಬೇಡಿ ಭಕ್ತಿಯಿಂದ ಹೋಗ್ತಾ ಇದ್ದಾರೆ ಮಾತಾಡೋದು ಮಾತಾಡ್ಕೊಂಡಿ ಕೆಟ್ಟದಾಗಿ ತಾವು ಮಾಧ್ಯಮದಲ್ಲಿ ತಾವು ಒಂದು ಸ್ವಲ್ಪ ಜವಾಬ್ದಾರಿತವಾಗಿ ನೀವು ಇರಬೇಕು ಯಾಕಂದರೆ ನಿಜವಾಗ್ಲೂ ಭಕ್ತಿಯಿಂದ ಹೋಗ್ತಾ ಇರ್ತಕ್ಕಂಥ ಧರ್ಮಸ್ಥಳದ ಸ್ವಾಮಿ ಮಂಜುನಾಥ ನಾವು ಅದೆಲ್ಲ ಅದೆಲ್ಲ ಮಾಡಿಕೊಂಡು ಹೋದರೆ ಖಂಡಿತ ತಪ್ಪಾಗುತ್ತೆ ಮಂಜುನಾಥ ಸ್ವಾಮಿ ಮೇಲಿನ ಭಕ್ತಿ ಧರ್ಮಸ್ಥಳದ ಮೇಲಿನ ಭಕ್ತಿ ಅವರ ಮೇಲಿನ ಗೌರವದಿಂದ ಈ ಜಾತಗಳು ಎಲ್ಲರೂ ಮಾಡ್ತಾ ಇರ್ತಾರೆ ಯಾವುದೋ ಎಲ್ಲ ಇರೋಲ್ಲ ಯಾರನ್ನೂ ಪ್ರೊಟೆಕ್ಟ್ ಮಾಡಕ್ಕೋಸ್ಕರ ಪ್ರೊಟೆಕ್ಟ್ ಮಾಡೋದು ಮಂಜುನಾಥ ಇದ್ದಾನೆ ನೋಡ್ಕೊಳ್ತಾನೆ ಯಾರನ್ನ ಯಾರು ಪ್ರೊಟೆಕ್ಟ್ ಮಾಡೋಕ್ಕಾಗಲ್ಲ ಅವ್ರೆ ದೇವ್ ಇದ್ದಾನ ದೈವನ್ನ ನಂಬಿ ಇರ್ತಕ್ಕಂಥವ್ರು ಇದು ನಾವು ಅಂತ ಒಂದು ಸಂಸ್ಕೃತಿ ನಮ್ಮ ಭಾರತದ ಭೂಮಿಯ ಸಂಸ್ಕೃತಿನೇ ಅಂತ ಆಗಲ್ಲ ಯಾರು ಯಾರು ಭಗವಂತ ಪ್ರೊಟೆಕ್ಟ್ ಮಾಡಬೇಕು ಪ್ರೊಟೆಕ್ಟ್ ಮಾಡಕ್ ನಾವು ನೀವ್ ಯಾರ ಹೇಳ್ತೀವಿ ಸರ್ ಜನಗಳಿಗೆ ನಮ್ಮ ವಿಷಯ ನಮ್ಮ ಧರ್ಮನ ನಾವು ಕಾಪಾಡ್ಕೊಬೇಕು ಮೊಹಮ್ಮದ್ ಗಜನಿ ಮಹಮ್ಮದ್ ಗೋರಿಗಳು ಬಂದು ಅವತ್ತಿನ ಕಾಲದಲ್ಲಿ ನಮ್ಮ ಧರ್ಮಗಳನ್ನ ಹಾಳು ಮಾಡಿ ಹಾಳು ಮಾಡಿ ಸಾಕು ನಮ್ಮನ್ನ ಆಳುವಂಥವ್ರು ಬರ್ತಾನೆ ಇರ್ತಾರೆ ನಮ್ಮನ್ನು ಹೊಡೆದು ಆಳುವಂಥವ್ರು ನೀತಿಗಳಿರ್ತಾರೆ ಶತ್ರುಗಳು ನಮ್ಮಲ್ಲೇ ಹೊರಗಡೆ ಇರಲ್ಲ ಶತ್ರುಗಳು ನಮ್ಮಲ್ಲೇ ಇರ್ತಾರೆ ಅಂಥವ್ರಿಗೆ ಅವಕಾಶ ಕೊಡಬೇಡಿ ನಮ್ಮ ಧರ್ಮಕ್ಕೆ ಧಕ್ಕೆ ಬಂದಾಗ ನೀವೆಲ್ಲ ನಿಲ್ಲಬೇಕು ಧರ್ಮಸ್ಥಳದ ಪರವಾಗಿ ಧ್ವನಿ ಎತ್ತಿ ಎಲ್ಲೂ ಕೂಡ ನಮ್ಮ ಧರ್ಮ ಧರ್ಮಸ್ಥಳಕ್ಕೆ ಅವಹೇಳನಕಾರಿ ಹೇಳಿಕೆ ಕೊಡುವಂಥವ್ರನ್ನ ದಯವಿಟ್ಟು ತಾವು ಸಹಿಸ್ಕೊಂಬೇಡಿ ಅದು ವಿರುದ್ಧವಾಗಿ ಧ್ವನಿ ಎತ್ತಿ ಅಂತ ಹೇಳ್ತೀನಿ ನಾವು ಕೂಡ ನಾಳೆ ಇಪ್ಪತ್ತ್ ಮೂರನೇ ನಾಳೆ ಬೆಳಗ್ಗೆ ಶನಿವಾರ ಧರ್ಮಸ್ಥಳಕ್ಕೆ ತಾವು ನಾವು ಹೋಗ್ತಾ ಇದ್ದೀವಿ ಅಲ್ಲಿ ತಾವು ಕೂಡ ಜಾಯ್ನ್ ಆಗಿ ಅದೇ ಥರ ಮುಂದಿನ ದಿನಗಳಲ್ಲಿ ತಾವು ಕೂಡ ಆಗೋದಾದರೆ ಮುಂದೆ ಆದ ರೀತಿಯಲ್ಲಿ ತಾವು ಕೂಡ ಹೋರಾಟ ಮಾಡಿ ಧ್ವನಿ ಎತ್ತಿ ಅಂತ ಕೇಳ್ಕೊಳ್ತೀವಿ ಧನ್ಯವಾದ ಓಕೆ ಥ್ಯಾಂಕ್ ಯು ಸರ್